ಬಾಯ್, ನಮ್ಮ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Siddhathai amma ಗುರುವೇ ಶರಣಂ. ಇವತ್ತಿನ ವೇದದಲ್ಲಿ ಕೋಪ. ಒಂದು ಮನುಷ್ಯಕ್ಕೆ ಕೋಪ, ಸಂತೋಷ ಇದೆಲ್ಲ ಇರಲೇಬೇಕು. ಆದರೆ ಯಾವುದು ಹೆಚ್ಚಾದ್ರೂ ತೊಂದರೆಗಳು ಉಂಟು. ಕೋಪ ಹೆಚ್ಚಾದ್ರೂ ತೊಂದರೆ, ಆ ಸಂತೋಷ ಹೆಚ್ಚಾದ್ರೂ ತೊಂದರೆ. ಕೋಪ ಯಾಕೆ ಬರುತ್ತೆ? ಒಬ್ಬರು ತಪ್ಪು ಮಾಡಿದರೆ ಕೋಪ ಬರುತ್ತೆ. ಆ ತಪ್ಪಿಗೆ ಇನ್ನೊಂದು ತಪ್ಪು ಮಾಡ್ತಾರಲ್ಲ, ಅದಕ್ಕೆ ಕೋಪ ಬರುತ್ತೆ. ತಪ್ಪನ್ನು ಮರೆಯೋಕ್ಕೆ ಸುಳ್ಳು ಹೇಳ್ತಾರಲ್ಲ, ಅದಕ್ಕೆ ಕೋಪ ಬರುತ್ತೆ. ತಪ್ಪನ್ನ ಹೆಂಗಾದರೂ ನಾವು ಅದು ಸರಿ ಮಾಡಬೇಕಂತ ಶಬ್ದವಾಗಿ ಮಾತಾಡಿಬಿಟ್ರೆ ಅದು ನಿಜ, ಸುಳ್ಳು ನಿಜ ಆಗುತ್ತೆ ಅಂತ ಆ ಥರ ಮಾತಾಡ್ತಾರೆ. ಕೋಪ ಅದು ಯಾವುದೇ ರೀತಿಯಲ್ಲಿ ತಾವು ಡಿಸಿಷನ್ ತಗೊಂಡ್ರೂ ಆ ಸಮಯದಲ್ಲಿ ಒಳ್ಳೆ ರಿಸಲ್ಟ್ ಬರಲ್ಲ. ಕೋಪದಿಂದ ಎಷ್ಟೋ ಬಂಧಗಳು ದೂರ ಆಗಿದ್ದಾರೆ. ಚಿಕ್ಕ ವಯಸ್ಸಿಂದ ಆ ಕೋಪದಿಂದ ಬಂಧಗಳು ದೂರ ಆಗಿ ಮಾತಾಡದೆ ಪ್ರಾಣ ಬಿಟ್ಟಿದ್ದಾರೆ ಒಂದೊಂದು ಕುಟುಂಬದಲ್ಲಿ ಅಕ್ಕ ತಂಗಿಯರು, ಆ ಥರ ಬಂಧುಗಳು. ಕೋಪದಿಂದ ಏನಾದರೂ ಮಾಡೋಣ, ಸಾಧನೆ ಮಾಡಿಬಿಡೋಣ ಅಂದ್ರೂ ಆಗಲ್ಲ. ಕೋಪದಿಂದ ತಾವು ಏನಾದರೂ ಡಿಸಿಷನ್ ತಕ್ಕೊಂಡ್ರೂ ಅದು ತಪ್ಪಾಗುತ್ತೆ, ಯಾವುದು ಸರಿಗಾಗಲ್ಲ. ಅದಕ್ಕೆ ಕೋಪನ ಕಡಿಮೆ ಮಾಡಿಕೊಂಡು ಕೋಪ ಬರುವಾಗ ಯಾರ ಹತ್ರನೂ ಮಾತಾಡೋಕ್ಕೆ ಹೋಗಬೇಡಿ, ಶಾಂತವಾಗಿದ್ದು ಧ್ಯಾನವನ್ನು ಮಾಡ್ಕೊಳ್ಳಿ. ಯಾಕಂದರೆ ಕೋಪ ಬಂದರೆ ಏನು ಮಾತಾಡ್ತಾರೆ ಅಂತ ಯಾರಿಗೂ ಗೊತ್ತಾಗಲ್ಲ. ಏನಾದರೂ ಮಾತಾಡಿಬಿಟ್ಟು ಆಮೇಲೆ ಅವ್ರು ಯೋಚನೆ ಮಾಡ್ತಾರೆ, ನಾನು ಯಾಕೆ ಈ ಥರ ಕೋಪವಾಗಿ ಮಾತಾಡಿಬಿಟ್ಟೆ. ಬೇಜಾರು ಪಟ್ಕೊಂಮೇಲೆ ಅದು ಹೆಂಗೆ ಶಾಂತವಾಗ್ತಾರೆ. ಆ ಕೋಪ ಬೆಳೆಯುತ್ತೆ ಹೊತ್ತು ಅದು ತುಂಬ ಆಕ್ರೋಶ ಆಗುತ್ತೆ, ಶಾಂತವಾಗಿರೋಕ್ಕಾಗಲ್ಲ. ಚಿಕ್ಕ ಮಗುಗೂ ಕೋಪ ಬರುತ್ತೆ. ತಾವು ಏನಾದರೂ ಆಟ ಸಾಮಾನು ಕೊಟ್ಟಿಲ್ಲ ಅಂದರೆ ಕೋಪ ಬರುತ್ತೆ. ಸ್ವಲ್ಪ ದೊಡ್ಡವರಾದ್ರೂ ಕೋಪ ಬರುತ್ತೆ, ವಯಸ್ಸಾದವರು ಕೋಪ ಮಾಡ್ಕೊತಾರೆ. ಆ ಥರ ಕೋಪ ಎಲ್ರಿಗೂ ಇರುತ್ತೆ, ಎಲ್ರಿಗೂ ಬರುತ್ತೆ. ಯಾವ ಸಮಯದಲ್ಲಿ ಬರಬೇಕು, ಯಾವ ಸಮಯದಲ್ಲಿ ಶಾಂತವಾಗಿ ಇರಬೇಕು, ಯಾವ ಸಮಯದಲ್ಲಿ ಮಾತಾಡಬೇಕಂತ ನಿಮಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ಯಾವಾಗಲೂ ಯೋಚನೆ ಮಾಡಿ ಮಾತಾಡಿ. ಕೋಪ ಬಂದ್ರೂ ಸರಿ, ಇಲ್ಲ ನೀವು ಸಂತೋಷವಾಗಿದ್ರೂ ಸರಿ, ಅದು ಸಮಯ ನೋಡಿ ನೀವು ಇನ್ನೊಬ್ಬರ ಹತ್ರ ಮಾತಾಡಿ. ಮಕ್ಳಿಗೂ ಸಹ ಕೋಪ ಬರುತ್ತೆ, ಚಿಕ್ಕ ಮಗುಗೂ ಸ್ವಲ್ಪ ಕೋಪ ಬರುತ್ತೆ. ಏನಾದರೂ ಆಟ ಸಾಮಾನು ಕೊಟ್ಟಿಲ್ಲ ಅಂದರೆ ದೊಡ್ಡವ್ರಿಗೂ ಕೋಪ ಬರುತ್ತೆ, ವಯಸ್ಸಾದವ್ರಿಗೂ ಕೋಪ ಬರುತ್ತೆ. ಕೋಪ ಅಂತೂ ಲಾಸ್ಟ್ವರೆಗೂ ಇದ್ದೇ ಇರುತ್ತೆ. ಕೋಪದಿಂದ ಮಾತಾಡೋದು, ಆ ಅಕ್ಷರಕ್ಕೆ ತುಂಬ ಶಕ್ತಿ ಉಂಟು, ಅಕ್ಷರಕ್ಕೆ ಪ್ರಾಣ ಉಂಟು. ಆ ಸಮಯದಲ್ಲಿ ಶಾಪ ಇಡೋದು, ಕೋಪವಾಗಿ ಮಾತಾಡೋದು, ಅದು ಲೈಫ್ ಲಾಂಗ್ ತಡೆಯೋಕ್ಕಾಗಲ್ಲ. ಸ್ವಂತದಲ್ಲಿ ಆಗಲಿ, ಫ್ರೆಂಡ್ಶಿಪ್ ಮೂಲಕ ಆಗಲಿ, ಏನಾದರೂ ಒಂದು ಮಾತುಕತೆಯಿಂದ ಅದು ದೊಡ್ಡ ಕೋಪವಾಗಿ ಮಾತಾಡಿಬಿಟ್ಟಿದ್ದ ಮೇಲೆ ತಾವು ಅದು ಲಾಸ್ಟ್ವರೆಗೂ ನೆನೆಸ್ಕೊಂಡೇ ಇರ್ತಾರೆ. ಎಷ್ಟೇ ಸ್ನೇಹಿತರಾಗಿದ್ರೂ ಅವತ್ತು ನೀನು ಮಾತಾಡಿದ್ದಲ್ಲ, ಅದು ಇನ್ನೂ ನನಗೆ ಬೇಜಾರಾಗ್ತಾಯಿದೆ ಅಂತ. ಕೋಪ ವಾಕ್ಯ ಬಂದು ಯಾವತ್ತೂ ಮರೆಯಲ್ಲ ಒಂದು ಮನುಷ್ಯಗೆ. ಕುಟುಂಬದಲ್ಲಿ ಎಷ್ಟೇ ಜಗಳ ಆಗಲಿ ಅದು ಹಾಗೆ ಬಿಟ್ಬಿಡಬೇಕು. ಅದನ್ನು ಕೋಪವಾಗಿ ಇಟ್ಕೊಂಡು ಅದು ಒಂಥರ ಸ್ಲೋ ಪಾಯ್ಸನ್ ಥರ ಮನಸ್ಸಲ್ಲಿ ಯಾವಾಗಲೂ ಅಷ್ಟೇ ಸಂತೋಷವಾಗಿ ಇದ್ರೂ ಆ ಸಮಯದಲ್ಲಿ ನೀನು ಎಷ್ಟು ತಪ್ಪು ಮಾಡಿದೆ, ಅದು ನಾನು ಮರೆಯೋಕ್ಕೇ ಆಗಲ್ಲ, ಆದರೆ ಇವತ್ತು ಅದು ಏನೋ ಗೊತ್ತಿಲ್ದಂಗೆ ನೀನು ಸಂತೋಷವಾಗಿ ಇದ್ದೀಯಲ್ಲ ಅಂತ ಅದು ಮನಸ್ಸು ಚುಚ್ಚುತ್ತೆ ಒಬ್ಬೊಬ್ರಿಗೆ. ಆ ಥರ ಇಟ್ಕೋಬೇಡಿ. ಕೋಪದಿಂದ ಮಾತಾಡಿಬಿಟ್ಟು ಒಂದು 2 ನಿಮಿಷ ಮಾತಾಡಬೇಕು ಬಿಟ್ಟು ಅದು ಮರೆಯೋಕ್ಕೆ ಟ್ರೈ ಮಾಡಿ. ಆ ಮರೆಯೋಕ್ಕೆ ಟ್ರೈ ಮಾಡಿದರೆ ಒಳ್ಳೆಯದು, ನಿಮಗೆ ಬಂದು ತುಂಬ ಸ್ಟ್ರೆಸ್ ಡಿಪ್ರೆಷನ್ ಇರಲ್ಲ. ಯಾಕಂದರೆ ನಿಜ ವಾಕ್ಯನು ಅದಕ್ಕೆ ಶಬ್ದವಾಗಿ ಏನಾದರೂ ಒಂದು ಮಾತಾಡಿ, ನಾನು ಹೇಳಿದ್ದು ನಿಜ ಆದರೆ ನೀನು ಶಬ್ದ ಮಾಡೋ ರೀತಿಯಲ್ಲಿ ನೋಡಿದರೆ, ಕೋಪವಾಗಿ ಮಾಡಿದರೆ ಆ ಸತ್ಯನೂ ಸುಳ್ಳಾಗ್ಬಿಡುತ್ತೆ ಅಂತ ಎಷ್ಟೋ ಭಕ್ತರು ನನ್ನ ಹತ್ರ ಬಂದು ಹೇಳಿದ್ದಾರೆ. ಅಮ್ಮ, ನಾನು ಹೇಳಿದ್ದು ಸತ್ಯ, ಆದರೆ ಅವ್ರು ನಂಬಿಲ್ಲ, ಕೋಪವಾಗೇ ಇದ್ದಾರೆ ಅಂತ. ಆ ಥರ ಗಂಡ ಹೆಂಡತಿ ಇಬ್ಬರೂ ಸೇರಿ ಜಗಳ ಮಾಡದೆ ಕೋಪ ಮಾಡ್ಕೊಳ್ಳೋಕೆ ಹೋಗಬೇಡಿ, ಅದು ಡಿವೋರ್ಸ್ವರೆಗೂ ಆಗ್ಬಿಡುತ್ತೆ. ಕೋಪದಿಂದನೇ ಡಿಸಿಷನ್ ಆ ಸಮಯದಲ್ಲಿ ತಾವು ತಗೊಂಡ್ರೆ ಅದು ಒಳ್ಳೆಯದಕ್ಕಿಲ್ಲ. ಗಂಡ ಹೆಂಡತಿ ಇಬ್ಬರು ಕೂತ್ಕೊಂಡು ಮಾತಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಯಾಕಂದರೆ ಆ ಕೋಪವಾಗಿ ಮಾತಾಡೋದು ಬಂದು ನೀನು ಅವತ್ತು ಹೇಳ್ದೆ ಅಲ್ಲ, ಅವತ್ತು ಹೇಳ್ದೆ ಅಲ್ಲ ಅಂತ ಅದೇ ಕತೆ ಬಂದು ತಿರ್ಗಾ ತಿರ್ಗಾ ಯಾವತ್ತೋ ಹೇಳಿದ್ದು ಆ ಕೋಪವಾಗಿ ಮಾತಾಡೋ ಸಮಯದಲ್ಲಿ ನೀನು ಅವತ್ತು ಮಾತಾಡಿದೆ ಅಲ್ಲ ಅಂತ ನಿಮ್ಮ ಹತ್ರ ಯುದ್ಧ ಮಾಡ್ತಾರೆ. ಅದರಿಂದ ಇಬ್ರಿಗೂ ಕೋಪ ಬಂದಿದೆಯಾ, ಯಾರಾದರೂ ಒಬ್ಬರು ಸೈಲೆಂಟ್ ಆಗಿಬಿಡಿ, ಮೆಡಿಟೇಷನ್ ಮಾಡಿ. ಆ ನಿಮ್ಮ ಕೈಯಲ್ಲಿ ಒಂದು 10 ನಿಮಿಷ, 15 ನಿಮಿಷನೋ 20 ನಿಮಿಷನೋ ಮೆಡಿಟೇಷನ್ ಮಾಡಿ. ಮೆಡಿಟೇಷನ್ ಮಾಡ್ತಾ ಮಾಡ್ತಾ ಆ ಸ್ಟ್ರೆಸ್ ಡಿಪ್ರೆಷನ್ ಬಂದು ಕಡಿಮೆ ಆಗುತ್ತೆ. ಆವಾಗ ತಾವು ಮಾತಾಡೋಕ್ಕೋದ್ರೆ ಶಾಂತವಾಗಿ ಇರ್ತಾರೆ. ಈಗ ಗಂಡ ಹೆಂಡತಿ ಒಂದು ದಿವಸ ಒಂದು 5 ನಿಮಿಷ ಜಗಳಕ್ಕೋಸ್ಕರ ಎಷ್ಟೋ ಬಂಧಗಳು ಬಂದು ಸಪ್ರೇಟ್ ಆಗಿದ್ದಾರೆ. ಅದರಿಂದ ಮಕ್ಕಳಿಗೆ ತೊಂದರೆ ಆಗುತ್ತೆ.
ದೊಡ್ಡವರ ಆಸ್ತಿಗೋಸ್ಕರ ಜಗಳ ಮಾಡಿ ದೂರ ಹೋಗಿ ಎಷ್ಟೋ ವರ್ಷ ಕಾಲ ನೋಡದೆ ಹಾಗೆ ಆತ್ಮವಾಗಿ ಶಾಂತಮಾಗ್ತಾರೆ. ಆ ಥರ ಇಲ್ಲದೆ ಎಲ್ಲರೂ ಸಂತೋಷವಾಗಿರೋಕ್ಕೆ ಪ್ರಯತ್ನ ಮಾಡಿ. ನಿಮ್ಮನ್ನು ಏಮಾರಿಸ್ತಾರ, ದೂರ ಹೋಗಬೇಡಿ. ಅವ್ರ ಹತ್ರ ಮಾತಾಡೋದು ಆ ಥರ ಇಟ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮನ್ನು ಏಮಾರಿಸ್ತಾರ, ಇದೇ ನಿನ್ನ ಬುದ್ಧಿನ ಅಂತ ದೂರ ಹೋಗಬೇಡಿ. ಇದೇ ವೇದದಲ್ಲಿ ಹೇಳಿರೋದು. ನೀವು ಹೋಗಿ ನೀನು ಅವತ್ತು ನೀನು ಮಾಡಿದೆ ಅಲ್ಲ, ನಿನ್ನನ್ನು ನಾನು ರಿವೆಂಜ್ ತೆಗಿತೀನಿ ಅಂದರೆ ಅದು ತಪ್ಪಾಗುತ್ತೆ. ಕೋಪದಿಂದ ರಿವೆಂಜ್ ತೆಗಿಯೋದು ಬಂದು ಒಳ್ಳೆಯದಕ್ಕೆಲ್ಲ. ನೀವು ಧರ್ಮವಾಗಿದ್ದೀರಾ, ಆ ಧರ್ಮ ನಿಮ್ಮನ್ನು ಕಾಪಾಡುತ್ತೆ. ಅದರಿಂದ ಕೋಪ ಮಾತ್ರ ಇಟ್ಕೊಳ್ಳೋಕೆ ಹೋಗಬೇಡಿ. ಎಷ್ಟೇ ಕೋಪ ಇದ್ರೂ 5 ನಿಮಿಷ 10 ನಿಮಿಷ ಅಷ್ಟೇ ಮೆಡಿಟೇಷನ್ ಮಾಡಿ ಅದನ್ನು ಸರಿ ಮಾಡ್ಕೊಳ್ಳಿ. ಎಲ್ಲ ಕಾರ್ಯಗಳು ಸಿದ್ಧಿಯಾಗುತ್ತೆ. ತಾವು ಕೋಪವಾಗಿದ್ದರೆ ಯಾರ ಹತ್ರನೂ ಮಾತಾಡೋಕ್ಕೆ ಹೋಗಬೇಡಿ. ನಿಮ್ಮ ರೂಮಲ್ಲಿ ತಾವು ಮೆಡಿಟೇಷನ್ ಮಾಡಿ. ತಾವು ಎಷ್ಟು ಮೆಡಿಟೇಷನ್ ಮಾಡ್ತೀರೋ ಅಷ್ಟು ನಿಮಗೆ ಆರೋಗ್ಯವಾಗಿರ್ತೀರ. ಕೋಪ ತಣ್ಣಗಾಗ್ಬಿಡುತ್ತೆ. ಆಮೇಲೆ ಯಾರಾದರೂ ಕೋಪವಾಗಿ ಮಾತಾಡಿದ್ರೂ ನಿಮಗೆ ಆ ಕೋಪ ಜಾಸ್ತಿ ಬರಲ್ಲ, ಆಕ್ರೋಶ ಬರಲ್ಲ. ಯಾಕಂದರೆ ಆ ಮೆಡಿಟೇಷನ್ಗೆ ಬಂದು ಅಷ್ಟು ಪವರ್ ಇದೆ. ಅದಕ್ಕೆ ಆ ಕೋಪನ ಬಿಟ್ಬಿಟ್ಟು ತಾವು ಏನು ಮಾಡಬೇಕು, ಏನು ಸಾಧನೆ ಮಾಡಿದರೆ ಒಳ್ಳೆಯದು, ಅದನ್ನು ಪ್ರಯತ್ನ ಮಾಡಿ. ಅದು ತುಂಬ ಒಳ್ಳೆಯದು, ನಿಮಗೆ ಖಂಡಿತ ಒಳ್ಳೆಯದು. ಎಷ್ಟೋ ಭಕ್ತರು, ಅಮ್ಮ ನನಗೆ ಕೋಪ ಬರುತ್ತೆ, ಕೋಪವಾಗಿ ಮಾತಾಡಿಬಿಡ್ತೀನಿ, ಏನು ಮಾಡೋದು ಅಂತ ಎಷ್ಟೋ ಭಕ್ತರು ನನ್ನ ಹತ್ರ ಪರ್ಸ್ನಲ್ ಮೆಸೇಜ್, ಯೂಟ್ಯೂಬ್ ಫಾಲೋವರ್ಸ್ ಎಲ್ಲ ಕೇಳಿದ್ದೀರ, ಫೇಸ್ಬುಕ್ ಫಾಲೋವರ್ಸ್ ಎಲ್ಲ. ನಾನು ಒಂದೇ ಹೇಳೋದು, ದೇವರ ಆಶೀರ್ವಾದ ಯಾವಾಗಲೂ ಇರುತ್ತೆ. ನಿಮ್ಮ ನಂಬಿಕೆ ನೀವು ಬಿಡೋಕ್ಕೆ ಹೋಗಬೇಡಿ, ಪ್ರಯತ್ನ ಮಾತ್ರ ಮಾಡ್ತಾಯಿರಿ, ಧರ್ಮವಾಗಿ ಇರಬೇಕು, ಸೇವೆ ಮಾಡಿ, ಫ್ಯಾಮ್ಲಿನ ಚೆನ್ನಾಗಿ ನೋಡ್ಕೊಳ್ಳಿ, ಆದಷ್ಟು ಸಂತೋಷವಾಗಿ ಇರೋಕ್ಕೆ ಪ್ರಯತ್ನ ಮಾಡಿ. ಯಾವಾಗಲೂ ನಗುತ್ತಾ ಇರಬೇಕು. ಅದಕ್ಕೆ ತಾವು ಮೆಡಿಟೇಷನ್ ಬಂದು ತುಂಬ ಮುಖ್ಯವಾಗಿ ನೀವು ಮಾಡಿ, ದೇವರ ಆಶೀರ್ವಾದ ಸಿಗುತ್ತೆ. ಶಿವಾಯ ನಮಃ, ಗುರುವೇ ಶರಣಂ.